ನನ್ಗೆ ಆದಷ್ಟು ಬೇಗ ಅಮ್ಮನು ಎಲ್ಲ ನೆರವೇರಿಸ್ಕೊಡ್ತಾವಳೆ. ಅಮ್ಮ ತುಂಬ ಶಕ್ತಿ ಇದ್ದಾಳೆ. ಅಮ್ಮ ಯಾವತ್ತೂ ನಾನು ಮರೆಯಲ್ಲ. ನಾನು ಯಾವಾಗ ನೆನೆಸ್ಕೊಂತೀನಿ ಆವಾಗ ಬರ್ತೀನಿ. ನನ್ನ ಕೊನೆ ಉಸಿರು ಇರೋವರೆಗೂ, ನನ್ನ ಆರೋಗ್ಯ ಚೆನ್ನಾಗಿರೋವರೆಗೂ ಈ ಅಮ್ಮನ ಪಾದ ನಾನು ಬಿಡಲ್ಲ. ಇದಂತೂ ಸತ್ಯ.
ಮಂಗಳದ್ರವ್ಯ ಸ್ನಾನ ಮಾಡಿಸಿದಾಗ ಆದಷ್ಟು ಬೇಗ ನಿಮ್ಮಿರುವ ಸಮಸ್ಯೆಗಳ ಪರಿಹಾರ ಆಗುತ್ತೆ, ಅಮ್ಮನವರ ಅನುಗ್ರಹ ಆಗ್ತದೆ, ಇಲ್ಲಿ ನೆಲೆಸಿರುವಂತ ದೇವತೆಗಳ ಅನುಗ್ರಹ ಆಗುತ್ತೆ. ನಿಮ್ಮ ಕಷ್ಟ ಆದಷ್ಟು ಬೇಗ ಉಪ್ಪು ಕರಗದಂತೆ ನಿಮ್ಮ ಕಷ್ಟಗಳ ನಿವಾರಣೆ ಆಗಿ ಆ ದೇವಿಯಿಂದ ಅನುಗ್ರಹ ಪಡ್ತೀರಾ. ಎಲ್ಲ ಸಮಸ್ಯೆಗಳ ದೇವಿಯಿಂದ ಸಂಪೂರ್ಣವಾಗಿ ನಿವಾರಣೆ ಮಾಡ್ತಾಳೆ.
ಅದೇ ಈ ಸ್ನಾನ ಮಾಡಿದಾಗ ಈಗ ಮೈ ಕೈ ಸಿಕ್ಕಾಪಟ್ಟೆ ಏನೋ ಒಂಥರ ಈ ಎನರ್ಜಿ, ಅಲ್ಲಿ ನೀರು ಹಾಕ್ಸ್ಕೊಂಡ ಮೇಲೆ ನಮ್ಗೆ ಏನೋ ಒಂಥರ ಫುಲ್ ಫ್ರೀ ಥರ ಆಗಿದೆ. ಆಮೇಲೆ ನನ್ನ ಭಾವ ಹೋಟ್ಲ್ ಹಾಕಿದ್ರು, ಅವರು ಹೋಟ್ಲು ಬಿಸ್ನೆಸ್ ನಿಂತೋಗ್ಬಿಟ್ಟಿತ್ತು. ಇಲ್ಲಿ ಬಂದಾದ್ಮೇಲೆ ತುಂಬ ಚೆನ್ನಾಗಾಗಿದೆ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ tv kannada ವಾಹಿನಿಯ ಉದ್ದೇಶ. tv Kannada ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ನಾರಾಯಣೇ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿ ಅಂತ ಕಾಳಪ್ಪನಹಳ್ಳಿಯಲ್ಲಿ ಪ್ರಸಿದ್ಧವಾಗಿರುವಂಥ ಭದ್ರಕಾಳಿ ಮುಖಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಸುಮಾರು ಜನ ಕೇಳುವಂಥ ಪ್ರಶ್ನೆ, ಸ್ವಾಮಿ ದೇವಸ್ಥಾನಕ್ಕೆ ಬಂದು ನಾವು ಈ ಥರ ಹರಕೆ ಕಟ್ಟಬೇಕು, ಏನು ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ಪ್ರಶ್ನೆ ಇದೆ. ಇಲ್ಲಿ ಮೊದಲಿಗೆ ಬಂದು ಅಮ್ಮನವರ ಸಾನ್ನಿಧ್ಯಕ್ಕೆ ಬಂದಾಗ ಹರಕೆ ಕಟ್ಟಿದ್ದಕ್ಕೆ ಮುಂಚೆನೆ ಆ ಮಂಗಳದ್ರವ್ಯ ಸ್ನಾನ ಮಾಡಿದ್ರೆ, ಸ್ನಾನ ಮಾಡಿದ ನಂತರ ಆಮೇಲೆ ಹರಕೆ ಕಟ್ಟುವಂಥದ್ದು ಇರ್ತದೆ. ಮಂಗಳದ್ರವ್ಯ ಸ್ನಾನ ಆದ ನಂತರ ಬಂದು ಏನು ಸಮಸ್ಯೆಗೆ ನೀವು ಹರಕೆ ಕಟ್ಟಬೇಕು ಅದನ್ನು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಂಡು ಯಾವ ಥರ ನಾವು ಏನು ಮಾಡಬೇಕಂತೇಳಿ ಅವರಿಂದ ಮಾಹಿತಿ ತಗೊಂಡು ಇಲ್ಲಿ ಸ್ವಾಮಿಗಳಿರ್ತಾರೆ, ಅವ್ರನ್ನ ಕೇಳಿ ಯಾವ ಥರ ಹರಕೆ ಕಟ್ಟಬೇಕು ಸ್ವಾಮಿ, ಏನು ನಾವು ಮಾಡ್ಬೇಕಂತೇಳಿ ಆ ಮಾಹಿತಿ ತಗೊಂಡು ಫಸ್ಟ್ ಬಂದಾಗ ಒಂದು ಮೂರು ಸಲ ಸ್ನಾನ ಮಾಡಿಸಿ. ಯಾಕಂದರೆ ಆ ಮಂಗಳದ್ರವ್ಯ ಸ್ನಾನ ಅಂತಂದಾಗ ನಮ್ಮ ದೇಹದಲ್ಲಿರುವಂಥ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅತಿ ಶೀಘ್ರದ ನೀವು ಹರಕೆ ಕಟ್ಟುವಂಥದ್ದು, ಆ ಮಂಗಳದ್ರವ್ಯ ಸ್ನಾನ ಮಾಡುವಂಥದ್ದು ಎರಡರಿಂದನೂ ನಿಮಗೆ ಫಲ ಸಿಗುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಬಂದು ಕ್ಷೇತ್ರಕ್ಕೆ ಮಂಗಳದ್ರವ್ಯ ಸ್ನಾನ ಆದ ನಂತರ ಹರಕೆಯನ್ನು ಕಟ್ಟುವಂಥದ್ದು, ಹರಕೆ ಕಟ್ಟಾದ ಮೇಲೆ ಏನು ಮಾಡಬೇಕನ್ನೋದು ಕೆಲವರ ಪ್ರಶ್ನೆ.
ಹರಕೆ ಕಟ್ಟಾದ ಮೇಲೆ ಇಲ್ಲಿ ಕೂ ದೀಪದ ಹಚ್ಚುವಂಥದ್ದು ವಿಶೇಷ ಈ ಕ್ಷೇತ್ರದಲ್ಲಿ. ಕೂಷ್ಮಾಂಡದ ದೀಪ, ಬೂದು ಕುಂಬಳಕಾಯಿ ದೀಪ ಮೂರು ವಾರ ಹಚ್ಚುವಂಥದ್ದು, ಮತ್ತೆ ಐದನೇ ವಾರ ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು, ಮತ್ತೆ ನಾ ಐದನೇ ವಾರ ಬೆಲ್ಲದ ದೀಪ, ನಾಲ್ಕನೇ ವಾರ ನಿಂಬೆಹಣ್ಣು ದೀಪ ಹಚ್ಚೋದು. ಇವೆಲ್ಲ ನೀವು ಶ್ರದ್ಧೆ ಭಕ್ತಿಯಿಂದ ಕ್ಷೇತ್ರದಾಗೆ ಮಾಡಿದಾಗ ಸಂಪೂರ್ಣವಾಗಿ ಅನುಗ್ರಹ ಆಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಈ ಕ್ಷೇತ್ರಕ್ಕೆ ಬಂದಾಗ ಮೊದಲಿಗೆ ಮಂಗಳದ್ರವ್ಯ ಸ್ನಾನ ಮಾಡಿಸಿ. ಮಂಗಳದ್ರವ್ಯ ಸ್ನಾನ ಮಾಡಿಸಿದಾಗ ಆದಷ್ಟು ಬೇಗ ನಿಮ್ಮಿರುವ ಸಮಸ್ಯೆಗಳ ಪರಿಹಾರ ಆಗುತ್ತೆ. ಆ ಮಂಗಳದ್ರವ್ಯ ಸ್ನಾನ ಆದ ನಂತರ ಹರಕೆ ಕಟ್ಟುವಂಥದ್ದು, ಹರಕೆ ಕಟ್ಟಾದ ನಂತರ ದೀಪ ಹಚ್ಚುವಂಥದ್ದು. ದೀಪ ಹಚ್ಚಿ ಐದು ವಾರ ಸೇವೆ ಮಾಡೋದಾಗ ನೀವೇನು ಸಂಕಲ್ಪದಿಂದ ಹರಕೆ ಕಟ್ಟಿದ್ದೀರೋ ಅದು ಸಂಪೂರ್ಣವಾಗಿ ಅಮ್ಮನವರ ಅನುಗ್ರಹ ಆಗ್ತದೆ. ಇಲ್ಲಿ ನೆಲೆಸಿರುವಂಥ ದೇವತೆಗಳ ಅನುಗ್ರಹ ಆಗುತ್ತೆ. ನಿಮ್ಮ ಕಷ್ಟ ಆದಷ್ಟು ಬೇಗ ಉಪ್ಪು ಕರಗದಂತೆ ನಿಮ್ಮ ಕಷ್ಟಗಳ ನಿವಾರಣೆ ಆಗಿ ಆ ದೇವಿಯಿಂದ ಅನುಗ್ರಹ ಪಡ್ತೀರಾ. ಎಲ್ಲ ಸಮಸ್ಯೆಗಳ ದೇವಿಯಿಂದ ಸಂಪೂರ್ಣವಾಗಿ ನಿವಾರಣೆ ಮಾಡ್ತಾಳೆ. ಎಲ್ಲ ಈ ಬಂದಿರುವಂಥ ಭಕ್ತರು, ಬರುವಂಥ ಭಕ್ತರು ಈ ಎಲ್ಲ ಸಮಸ್ಯೆಗಳನ್ನು, ಈ ಸಮಸ್ಯೆಗಳು ಬಂದಂಥ ಆ ಆ ಸಮಸ್ಯೆ ತಕ್ಕಂಗೆ ಹರಕೆಯನ್ನು ಹೇಳ್ತಾರೆ. ಅದೇ ಥರ ಕಟ್ಟಿ ಶ್ರದ್ಧೆ ಭಕ್ತಿಯಿಂದ ಕಟ್ಟಿ ಸೇವೆಯನ್ನು ಮಾಡಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ನನಗೇನು ಸಮಸ್ಯೆ ಅಂದರೆ, ಮನೆ ಪಕ್ಕದಲ್ಲಿ ಸೈಟ್ ಇತ್ತು. ಸೈಟ್ನ ನಮ್ಮವರೇ ಮೋಸ ಮಾಡಿದರು. ಮೋಸ ಮಾಡಿ ಅವರು ನನಗೆ ತುಂಬ ಅನ್ಯಾಯ ಮಾಡ್ತಾಯಿದ್ದಾರೆ. ನಾನು ಅಮ್ಮನ ಹತ್ರ ಬಂದೆ. ಅಮ್ಮನ ನಂಬಿ ಅಮ್ಮನ ಹತ್ರ ಬಂದಿದ್ರಕ ಅವ್ರಿಗೆ ಅವಕಾಶ ಕೊಡ್ತಾಯಿಲ್ಲ ಅಮ್ಮ. ಅಮ್ಮ ಶಕ್ತಿನಿಂದನೂ ಅವ್ರನ್ನ ಬಂದೋಬಸ್ತ್ ಮಾಡಿ ಮಡ್ಕೊಂಡಿದ್ದಾಳೆ. ಬಂದೋಬಸ್ತ್ ಮಾಡಿ ಮಡ್ಕೊಂಡವಳೆ. ಅಮ್ಮನ್ನ ನಾನು ಯಾವತ್ತೂ ಬಿಡುಗಡೆ, ನನ್ನ ಬಿಡುಗಡೆ ಮಾಡಿಕೊಡ್ದು. ನನಗೇನಿದ್ರೇನು ನಂದು ನನಗೆ ಬರಂಗೆ ಮಾಡಬೇಕು. ಅದ್ರ ಜೊತೆಯಲ್ಲಿ ನನ್ನ ಮೊಮ್ಮಗಳಿಗೂ ನ್ಯಾಯ ಸಿಕ್ಕಿದೆ. ಮನೆ ಮಾಡಿ ಪೂಜಾರಿನಳ್ಳಿಯಲ್ಲಿ ಬಿಟ್ಟಿದ್ದೀನಿ. ಅವ್ರ ಅಪ್ಪ ಅಮ್ಮ ಸೇರಿಲ್ಲ, ಅವರು ಯಾರೂ ಸೇರಿಲ್ಲ. ಅವಳ ಪರವಾಗಿ ನಾನು ನ್ಯಾಯ ಕೊಡಿಸಿದ್ದೀನಿ. ಈ ಅಮ್ಮನ ರಾತ್ರಿ ಕನಸಲ್ಲಿ ಬಂದಳು, ಸರ್ಪ ಆಗಿ ಬಂದು ನನ್ನ ಮೊಮ್ಮಗಳನ್ನ ಓಡಿಸ್ಕೊಂಬಂದ್ಲು. ಒಂದು ಗಂಟೆ ಒಳಗೆ ನೈಟು ದಿಢೀರ್ನ ಎದ್ಬಿಟ್ಟು ನಾನು ಕರ್ಕೊಂಬರ್ತೀನಮ್ಮ ಅಂತೇಳಿ ಹೇಳಿದ್ದೀನಿ. ಅವಳು ಇವತ್ತು ಬರೋಕ್ಕಾಗಿಲ್ಲ, ಅವಳ ಪರವಾಗಿ ನಾನು ಬಂದಿದ್ದೀನಿ. ನನಗೆ ಆದಷ್ಟು ಬೇಗ ಅಮ್ಮನೂ ಎಲ್ಲ ನೆರವೇರಿಸ್ಕೊಡ್ತಾವಳಿ. ನಾನು ಸುಮಾರು ಸತಿ ಬರ್ತಾನೆ ಇದ್ದೀನಿ, ಹೋಗ್ತಾನೆ ಇದ್ದೀನಿ. ಇವತ್ತು ಬರಬೇಕು ಅಂತ ಬಂದಿಲ್ಲ. ಒಂದು ಕಡೆ ನ್ಯಾಯಕ್ಕೆ ಬಂದೆ. ಆ ನ್ಯಾಯಕ್ಕೆ ಬಂದವಳು ಮನೆಗೆ ಹೋಗೋಳು. ನಾನು ಇಲ್ಲಿ ಬರಬೇಕು ಅಂತ ಬಂದಿದ್ದೀನಿ. ಒಳ್ಳೇದಾಗ್ತಾ ಇದೆ. ಬಟ್ ಯಲಹಂಕದವರು ನಂಬಿ ಬಂದರು, ದಾರಿ ತೋರಿಸ್ದೆ, ಎಲ್ಲ ಕಡೆ ಸುತ್ತಿದ್ರು, ಅವ್ರಿಗೇನೂ ಆಗಿಲ್ಲ. ಫಸ್ಟ್ನೇ ಟೈಮ್ ಅಮ್ಮನ ಹತ್ರ ಬಂದಮೇಲೆ ಅವ್ರಿಗೆ ಒಳ್ಳೇದಾಗಿದೆ. ಕೊಡೋರು ತಂದು ಕೊಟ್ಬಿಟ್ಟಿದ್ದಾರೆ. ಅಮ್ಮ ತುಂಬ ಶಕ್ತಿ ಇದ್ದಾಳೆ. ಅಮ್ಮ ಯಾವತ್ತೂ ನಾನು ಮರೆಯಲ್ಲ.
ನಮ್ಮದು ನೆಲಮಂಗಲ. ನಾವು ಇಲ್ಲಿ ಯೂಟ್ಯೂಬ್ ನೋಡ್ಕೊಂಡು ಬಂದು ಇಲ್ಲಿ ಶಕ್ತಿ ಭಾಳ ಚೆನ್ನಾಗಿದೆ ಭದ್ರಕಾಳಮ್ಮಂದು. ಏಕೆಂದರೆ ನಮ್ಮದು ಹೋಟ್ಲು ಬಿಸ್ನೆಸ್ಸು ಕಮ್ಮಿ ಆಗಿತ್ತು. ಆಮೇಲೆ ಮತ್ತು ಸಿಕ್ಕಾಪಟ್ಟೆ ಮೈ ಕೈ ನೋವಿತ್ತು. ಇಲ್ಲಿ ಸ್ನಾನ ಮಾಡಿ ಒಂಬತ್ತು ಬ ರೌಂಡು ಪ್ರದಕ್ಷಿಣೆ ಮಾಡಿದ ಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ನಾವು ಪ್ರತಿ ಭಾನುವಾರ ಮತ್ತು ಅಮಾವಾಸ್ಯೆಗೆ ಬರ್ತಾಯಿದ್ದೀವಿ. ಅಮ್ಮ ಭಾಳ ಶಕ್ತಿ ಇದೆ, ಅದನ್ನು ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ನಮಗೆ ಒಳ್ಳೆಯದಾಗಿದೆ. ಅದೇ ಈಗ ಸ್ನಾನ ಮಾಡಿದಾಗ ಈಗ ಮೈ ಕೈಯು ಸಿಕ್ಕಾಪಟ್ಟೆ ಏನೋ ಒಂಥರ ಇದು ಎನರ್ಜಿ, ಅಲ್ಲಿ ನೀರು ಹಾಕ್ಸ್ಕೊಂಡ ಮೇಲೆ ನಮಗೇನೋ ಒಂಥರ ಫುಲ್ ಫ್ರೀ ಥರ ಆಗಿದೆ. ಆಮೇಲೆ ನನ್ನ ಭಾವರು ಹೋಟ್ಲ್ ಹಾಕಿದ್ರು, ಅವರು ಹೋಟ್ಲು ಬಿಸ್ನೆಸ್ ನಿಂತೋಗ್ಬಿಟ್ಟಿತ್ತು. ಇಲ್ಲಿ ಬಂದಾದ್ಮೇಲೆ ತುಂಬ ಚೆನ್ನಾಗಾಗಿದೆ. ಹಾಗಾಗಿ ಪ್ರತಿ ನಾವು ಭಾನುವಾರ ಬರ್ತಾಯಿದ್ದೀವಿ, ಬಂದು ಒಳ್ಳೆಯದಾಗಿದೆ ನಮಗೆ. ಇವತ್ತು ಅಕ್ಕಿನೂ ಸಹ ದಾನ ಮಾಡಿ ಇದು ಮಾಡಿದ್ದಾರೆ ನಮ್ಮ ಭಾವರು. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ.
ಇಲ್ಲಿ ಬಂದಮೇಲೆ ನಾನು ಚೆನ್ನಾಗಿದ್ದೀನಿ. ಅಲ್ಲೆಲ್ಲ ಆರೋಗ್ಯಕ್ಕೆ ಹೋದೆ. ಇಲ್ಲಿ ಬಂದಮೇಲೆ ದೊಡ್ಡ ದೊಡ್ಡ ಇದು ಅವರು ರಾಜಕೀಯದವರು, ಅವ್ರನ್ನ ಬಂದೋಬಸ್ತ್ ಮಾಡಿ ಮಡ್ಗವಳು ನಮ್ಮಮ್ಮನು. ಅವ್ರನ್ನ ಯಾರು ಬಗ್ಗಿಸ್ತೋರಿಲ್ಲ ಇದುವರೆಗೂ. ಈ ಅಮ್ಮ ಬಗ್ಗಿಸಿ ಮಡ್ಕೊಂಡವಳಿ. ನಾನು ತುಂಬ ಸಂತೋಷ ಪಡ್ತೀನಿ. ನಾನು ಯಾವಾಗ ನೆನೆಸ್ಕೊಂತೀನಿ ಆವಾಗ ಬರ್ತೀನಿ. ನನ್ನ ಕೊನೆ ಉಸಿರು ಇರೋವರೆಗೂ, ನನ್ನ ಆರೋಗ್ಯ ಚೆನ್ನಾಗಿರೋವರೆಗೂ ಈ ಅಮ್ಮನ ಪಾದನ ನಾನು ಬಿಡಲ್ಲ. ಇದಂತೂ ಸತ್ಯ. ಈ ಅಮ್ಮ ತುಂಬ ಒಳ್ಳೇದು ಮಾಡ್ಬೇಕು ಎಲ್ಲರಿಗೂ. ಈಗೂ ಬರೋರ್ಗೆ ನಾನು ದಾರಿ ತೋರಿಸಿದ್ದೀನಿ. ಟಿಕೆಟ್ ಗೊತ್ತಿಲ್ಲ, ಹೂವು ಕೇಳೋದು ಗೊತ್ತಿಲ್ಲ, ಎಲ್ಲ ಹೇಳ್ಕೊಂಡು ಬಂದಿದ್ದೀನಿ. ಆಲ್ರೆಡಿಯಾಗಿ ಸರ್ ಹತ್ರ ಮಾತಾಡಿದ್ದೀನಿ. ಅವ್ರು ಹೇಳಿದ್ರು ಇವತ್ತಿಲ್ಲ, ಭಾನುವಾರ, ಶುಕ್ರವಾರ, ಮಂಗಳವಾರ ಬನ್ನಿರಿ ಅಂತ ಹೇಳಿದ್ರು. ಅವ್ರು ಹೇಳಿದ್ರು ಹೊಸಕೋಟೆಗ, ನಮ್ಗೆ ಗೊತ್ತೇ ಇಲ್ಲ, ಸುಮಾರು ಸತಿ ಬಂದಿದ್ರಕ್ಕ, ನೀವು ದೇವ್ರ ಥರ ಬಂದ್ರಿ, ನಮ್ಗೆ ದಾರಿ ತೋರಿಸಿದ್ರಿ, ನಾವು ಟಿಕೆಟ್ ತಗೊಳೋದು ಯಾರೂ ಹೇಳಲಿಲ್ಲ, ನೀವೇ ಅಕ್ಕ ಒಂದು ಹತ್ತು ಸತಿ ಹೊಗಳಿದ್ರು ಅವರು. ಆಯ್ತಮ್ಮ, ನಾನು ಹೊಗಳ್ಬೇಡ್ರಿ, ದೇವ್ರನ್ನ ಹೊಗಳ್ರಿ ಅಂತ ನಾನು ಹೇಳ್ತೀನಿ. ಸುಮಾರು ಜನಕ್ಕೆ ನಾನು ಹೇಳ್ತಾನೆ ಇದ್ದೀನಿ. ಅವ್ರು ನನ್ನ ಮಾತು ಕೇಳಿ ಸುಮಾರು ಜನ ಬರ್ತಾಯಿದ್ದಾರೆ. ಆಯಮ್ಮನಿಗೆ ಹೇಳ್ತಾ ಇದ್ದೀನಿ ನಾನು. ಯಾಕಂದರೆ ಗೊತ್ತಿಲ್ದವ್ರಿಗೆ ದಾರಿ ತೋರಿಸ್ಬೇಕು, ಮರಿಬಾರ್ದು ನಾವು. ನಮಗೂ ಒಳ್ಳೇದಾಗ್ತದೆ, ಅವ್ರಿಗೂ ಒಳ್ಳೇದಾಗಲಿ, ಇಷ್ಟೇ ನಾನು ಹೇಳ್ಕೊಳೋದು. ಆದರೆ ನಂದೊಂದು ಮಾಡಿಕೊಟ್ಬಿಟ್ರೆ ನನ್ನಷ್ಟು ಸಂತೋಷ ಪಡೋಳು ಯಾರೂ ಇಲ್ಲ. ಗಂಡ ಇಲ್ಲ, ಮಗ ಇಲ್ಲ, ಸೊಸೆ ಮಕ್ಕಳು ಬೇರೆ ಅವರು. ನಾನು ಒಬ್ಬಳೇ ಇದ್ದೀನಿ, ನಾನು ಒಬ್ಬಳೇ ವಾಸ ಮಾಡ್ತಾಯಿದ್ದೀನಿ. ಅದ್ರ ನ್ಯಾಯ ಅಮ್ಮನ ನಡ್ಸ್ಕೊಡ್ಲಿ. ಇದಂತೂ ಸತ್ಯಪ್ಪ. ಇಷ್ಟಕ್ಕೆ ಮೇಲೆ ಏನಿಲ್ಲ.
ನಾವು ಸೆಪ್ಟೆಂಬರಿಂದ ಬರ್ತಾಯಿದ್ದೀವಿ. ಬಂದು ಇಲ್ಲಿಗೆ ಐದು ಆರನೇ ವಾರ ಆಯಿತು ಬರ್ತಾಯಿದ್ದೀವಿ. ಏನೋ ಬಂದಿದ್ದಕ್ಕೆ ನಮಗೊಂದು ಸಮಾಧಾನ ಆಗಿದೆ. ಅಲ್ಪ ಸ್ವಲ್ಪದ್ರಲ್ಲಿ ಪರವಾಗಿಲ್ಲ, ತೊಂದರೆ ಇಲ್ಲ. ಮೊದಲಿಗೂ ಇವಾಗಿನೂ ಏನೋ ಒಂದು ರೂಪಾಯಿ ಐವತ್ತು ಪರ್ಸೆಂಟ್ ಪರವಾಗಿಲ್ಲ, ಸಮಾಧಾನವಾಗಿದ್ದೀವಿ. ಏಳು ಬೀಳು ಇರುತ್ತೆ, ಮಾಮೂಲಿ ಸಣ್ಣ ಪಣ್ಣ ಇರ್ತದೆ, ಇದ್ದಿರಲ್ಲಿ ಪರವಾಗಿಲ್ಲ. ಅಮ್ಮನ ದರ್ಶನ ಮಾಡೋಕೆ ಬಂದಮೇಲೆ ಆದಷ್ಟು ಪರವಾಗಿಲ್ಲ. ಬಿಸ್ನೆಸ್ಸು ನೆಲ ಕಚ್ಚಿದ್ದು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ನಲ್ರ, ಆದಷ್ಟು ಆಗ್ತಾಯಿದೆ. Hotel business, Bhuvaneshwari idli hotel business ನಡೀತಾ ಇದೆ. ಈಗ ಸ್ವಲ್ಪ ಪರವಾಗಿಲ್ಲ ನಮಗೆ, ಮೊದಲಿಗೂ ಇವಾಗಿನೂ ಆರೋಗ್ಯವಾಗಿ ನಾವು ಆರೋಗ್ಯವಾಗಿದ್ದೀವಿ. ನಮ್ದೇನಂದರೆ ಏನೇನೋ ಪ್ರಾಬ್ಲಮ್ ಇರ್ತವೆ, ಅವೆಲ್ಲ ಸಾಲ್ವ್ ಆಗೋಕ್ಕೆ ಏನೂ ಮಾಡೋಕ್ಕಾಗಲ್ಲ, ಇನ್ನೂ ದಿನ ಬೇಕು ಅವಕ್ಕೆಲ್ಲ. ಇವಾಗಿನಿಗೆ ಪರವಾಗಿಲ್ಲ, ಇವಾಗಿನ ಸ್ಥಿತಿಗೆ ಪರವಾಗಿಲ್ಲ.
ಸರ್, ನಾವು ಹೊಸಕೋಟೆಯವರು, ಪೊಲೀಸ್ ಕ್ವಾರ್ಟರ್ಸಿಂದ ಬಂದಿದ್ದೀವಿ. ಫಸ್ಟು ಇದು ನಮ್ಮ ಮನೆ ದೇವರು ಭದ್ರಕಾಳಮ್ಮ. ಫಸ್ಟ್ ಟೈಮ್ ಬಂದ್ವಿ, ಏನೋ ಒಂದು ಅಂದ್ಕೊಂಡು ಬಂದ್ವಿ, ಅದು ಒಳ್ಳೇದಾಯಿತು. ಅದಕ್ಕೋಸ್ಕರ ಮತ್ತೆ ಬಂದು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಒಳ್ಳೇದಾಗಲಿ ಅಂತೇಳಿ ದೀಪ ಹಚ್ತಾ ಇದ್ದೀವಿ ಸರ್. ನೋಡೋಕೆ ತುಂಬ ಚೆನ್ನಾಗಿದೆ, ಒಳ್ಳೇದಾಗಿದೆ ಇಲ್ಲಿ ಬಂದಮೇಲೆ ನಮಗೆ. ಅದಕ್ಕೆ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು tv kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. T V Kannada.